ಮುಂದೆ ಅಲ್ಲಿಂದ ಹಾರು ತಗೊಂಬಂದಾಗ ಹನುಮಂತ ಮಾಡಿದ ಸೇವೆಯನ್ನು ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮುಂದೆ ಶುರು ಆಗ್ತದೆ ನೋಡಿ, ಯುದ್ಧಕಾಂಡ ಶುರು ಆಗಬೇಕು. ರಾಮ ಸಮುದ್ರ ದಂಡೆಗೆ ಬಂದಿದ್ದಾನೆ. ಸಮುದ್ರ ರಾಜ ದಾರಿ ಬಿಡ್ತಾ ಇಲ್ಲ. ಕೇಳ್ತಾನೆ, ದಯವಿಟ್ಟು ಬಿಡು, ನಾನು ಹೋಗಬೇಕು ಅಂತ. ಸಮುದ್ರ ರಾಜ ಉತ್ತರ ಕೊಡಲ್ಲ. 3 ದಿವಸ ಉಪವಾಸ ಮಾಡಿ ರಾಮ ಬಿಲ್ ತೆಗೆದು, ಕಡೆಗೆ ಮಾತಿಗೆ ಒಬ್ಬಲಿಲ್ಲ ಅಂದರೆ ದಂಡ ಬೇಕಲ್ಲ, ನಾನು ಬಾಣ ಬಿಡ್ತೀನಿ, ಸಮುದ್ರ ಬತ್ತಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಆ ಸಮುದ್ರ ರಾಜ ಬಂದು, ಇಲ್ಲಪ್ಪ ನೀನು ಹಾದಿ ಕೊಡ್ತೀನಿ ಹೋಗು, ಅಲ್ಲಿ ಸ್ವಲ್ಪ ಹೇಗಿದ್ರು ಆ ಶಾಲೋ ಇದೆ ಮಾಡ್ಕೋ. ಇನ್ನೊಂದು ನಳ ಅಂತಿದ್ದಾನೆ ನಿಮ್ಮಲ್ಲಿ, ಆ ನಳ ಯಾವ ಕಲ್ಲು ಹಾಕಿದ್ರು ಕೂಡ ತೇಲತ್ತೆ, ಅದು ಮುಳುಗಲ್ಲ, ಮುಳುಗಲ್ಲ, ಅದರಿಂದ ಮಾಡ್ಕೊಂಡು ಹೋಗು ಅಂತ ಹೇಳ್ತಾನೆ. ಇಲ್ಲಿ ಸಮುದ್ರಕ್ಕೆ ಬ್ರಿಡ್ಜ್ ಕಟ್ತಿದ್ದಾರೆ, ಬರ್ತಾ ಇದ್ದಾರೆ ಅಂತ ರಾವಣನಿಗೆ ಗೊತ್ತಾಯ್ತು. ಎಮರ್ಜೆನ್ಸಿ ಕ್ಯಾಬಿನೆಟ್ ಮೀಟಿಂಗ್ ಆಗ್ಬೇಕಲ್ಲಿ, ಬಂದೇ ಬಿಟ್ಟರು ನಮ್ಮ ಮನೆಗೆ ಬಾಗಿಲಿಗೆ ಬಂದರು, ಇವ್ರು ಏನು ಮಾಡೋದು ಅಂತ. ಅಲ್ಲಿ ನ್ಯಾಚುರಲಿ ರಾವಣನೇ ಅದಕ್ಕೆ ಅಧ್ಯಕ್ಷ, ಎಲ್ಲ ಮಂತ್ರಿಗಳು ಕೂತಿದ್ದಾರೆ. ನಾನು ನಿನ್ನೆ ಹೇಳಿದೆ, ಅತ್ಯಂತ ಪ್ರಬಲವಾದಂಥ ರಾಜ ಇದ್ದರೆ ಮಂತ್ರಿಗಳು ಯಾವಾಗಲೂ ಕನ್ವೀನಿಯಂಟ್ ಒಪಿನಿಯನ್ ಕೊಡ್ತಾರೆ, ಟ್ರೂ ಒಪಿನಿಯನ್ ಕೊಡಲ್ಲ ಅಂತ. ಎರಡು ಮಾತಿದ್ದಾವೆ, ಸತ್ಯದ ಮಾತು, ಮಾಲಕರ ಮಾತು, ಮುಖ ನೋಡಿ ನೋಡಿ ಹೇಳುವಂಥ ಮಾತು, ಒಪ್ಪಿಗೆ ಆಗುವಂಥ ಮಾತು. ಎಲ್ಲ ಮಂತ್ರಿಗಳು ಹೇಳ್ತಾರೆ, ರಾವಣ ನೀ ಮಾಡಿದ್ದು ಸರಿ ಇದೆ, ಚೆನ್ನಾಗಿದೆ ಮಾಡಿದ್ದು, ಹೊಡೆದಾಡೋಣ, ಯುದ್ಧಕ್ಕೆ ಹೋಗೋಣ ಅಂತೆಲ್ಲ ಹೇಳ್ತಾರೆ. ಒಬ್ಬ ಮಾತ್ರ ಹೇಳ್ತಾನೆ ಬೇಡ. ವಿಭೀಷಣ ಹೇಳ್ತಾನೆ, ಅವನು ಒಂದೇ ಮಾತು, ಒಂದೇ ಮಾತು, ಪ್ರದೀಯತಾಂ ದಾಶರಥಾಯ ಮೈಥಿಲಿ, ತಗೊಂಬಂದು ತಪ್ಪು ಮಾಡಿದ್ಯಪ್ಪ ನೀನು, ಮೈಥಿಲಿನ ಒಪ್ಪಿಸ್ಬಿಡು, ಯುದ್ಧ ಬೇಡ, ಯಾರಿಗೂ ಒಳ್ಳೇದಾಗಲ್ಲ ಅಂತ ಹೇಳ್ತಾನೆ. ಸಂತೋಷ ಆಗತ್ತೆ ಅವ್ರಿಗೆಲ್ಲರಿಗೂ. ಹಾರಿ ಬೀಳ್ತಾರೆ ಇವನ ಮೇಲೆ ಎಲ್ಲರೂ ಸೇರಿ. ಇವನು ದೇಶದ್ರೋಹಿ ಇದ್ದಾನೆ, ಭ್ರಾತೃದ್ರೋಹಿ ಇದ್ದಾನೆ, ಯುದ್ಧ ಮಾಡೋಕೆ ಹೇಡಿ ಇದ್ದಾನೆ, ಯುದ್ಧ ಮಾಡೋಕೆ ಮನಸ್ಸೆಲ್ಲ ಇವನಿಗೆ, ಹಾಗೆ ಹೀಗೆ ಕೂಗಾಡ್ತಾರೆ. ಕುಂಭಕರ್ಣನ್ ಕರೆಸಿರ್ತಾರೆ. ಕುಂಭಕರ್ಣನ್ ಕೇಳ್ತಾರೆ, ಏನಪ್ಪ ಏನು ಮಾಡೋದು ಅಂತ. ನೋಡಿ, ನಾವು ಕುಂಭಕರ್ಣ ದಡ್ಡ ಅಂತೀವಿ, ನಿದ್ಬಡ್ಕ ಮಲ್ಕೋತಾನ 6-6 ತಿಂಗಳು ಅಂತೀವಿ, ಎದ್ದಾಗ ಹುಷಾರಾಗಿರ್ತಾನ ಅವನು. ಅವನು ಕೇಳ್ತಾರೆ, ಏನು ಯುದ್ಧ ಮಾಡಬೇಕಾ ಅಂತ. ಹಿಂಗೆ ಬೈತಾನ ಅಣ್ಣನವನು, ನಿನಗೆ ತಲೆ ಇಲ್ಲ, ಆಕೆನ ಯಾಕೆ ಕರ್ಕೊಂಬರಕ್ಕೆ ಹೋದೆ ನೀನು? ಆಕೆ ರಾಮನ ಹೆಂಡತಿ, ನೀನು ಯಾಕೆ ಕರ್ಕೊಂಬಂದೆ ಆಕೆನ? ತಂದಾಗ ನನ್ನ ಕೇಳಿದರೆ ಅಣ್ಣ ತಮ್ಮಂದು ಅವತ್ತೇ ಕೊಲ್ಲಬೇಕಾಗಿತ್ತು ನಿನ್ನವರು. ಈ ಮಾತು ಯಾರು ಹೊರಗಡೆ ಗೊತ್ತಾಗಲ್ಲ ನಮ್ಗೆ ಹೇಳಿದ್ರೆ, ಸರಿಯಾಗಿ ಓದಿದ್ರೆ ಗೊತ್ತಾಗುತ್ತೆ. ಅವ್ನು ಹೇಳ್ತಾನೆ, ಅಣ್ಣ ತಮ್ಮ ನಿಜವಾಗ್ಲೂ ಅವತ್ತು ನಿನ್ನ ಅವತ್ತೇ ಕೊಂದು ಹಾಕ್ಬೇಕಾಗಿತ್ತು ಮಾಡಿದ ತಪ್ಪಿಗೆ. ಏನು ಮಾಡೋದು, ಪಾರಾಗಿ ಬಂದಿದ್ಯಾ, ವೇಷದಲ್ಲಿ ಎತ್ಕೊಂಡ್ ಬಂದಿದ್ಯಾ ಆಕೆನ, ಆದ್ದರಿಂದ ನೀನು ಗೆಲ್ಲೋಕೆ ಸಾಧ್ಯ ಇಲ್ಲ. ನೋಡಿ ಚೆನ್ನಾಗಿ ಹೇಳ್ತಾನೆ ಅಣ್ಣ, ನೀ ಗೆಲ್ಲೋಕೆ ಸಾಧ್ಯ ಇಲ್ಲ, ಆದರೆ ಏನು ಮಾಡೋದು ಅಣ್ಣ, ನಿನ್ನ ಪಾಡಿಗೆ ನಾನು ಯುದ್ಧ ಮಾಡಿ ಸಾಯ್ತೀನಿ. ನೋಡಿ ಹೆಂಗಿದೆ ಅದು, ನೀನು ಪರವಾಗಿ ಯುದ್ಧ ಮಾಡ್ತೀನಿ ಸಾಯ್ತೀನಿ, ಆದರೆ ನೀನು ಗೆಲ್ಲೋಲ್ಲ. ಅವ್ನು ಹೋಗಿ ಮತ್ತೆ ಮಲ್ಕೊಂಡ, ಅವನ ಕೆಲಸನೇ ಅದು, ಹೇಳೋದು ಹೇಳ್ಬಿಟ್ಟ. ಇಲ್ಲಿ ವಿಭೀಷಣ ಹೇಳಿದ ತಕ್ಷಣ ಎಲ್ಲರೂ ಹೊರಗೆ ಹಾಕಬೇಕು ಅಂತ ತಾನೇ ಹೋದ ವಿಭೀಷಣ. ಸಾಕು ನನಗಿನ್ನ, ನಾನು ಬಿಟ್ಟು ಹೋಗ್ತೇನೆ ಅಂತ ಹೊರಟು ಬಂದ. ಶುಭವಾಗಲಿ, ನೆಮ್ಮದಿಯಿಂದ ಬಾಳಪ್ಪ ಅಂತ ಹೇಳಿ ಹೊರಗೆ ಬಂದ. ಇಲ್ಲಿ ಪ್ರಶ್ನೆ ಬರೋದು ಹೀಗೆ, ವಿಭೀಷಣಕ್ಕೆ ಬೇರೆ ಆಯ್ಕೆ ಇತ್ತ?
ಈ ಮಾತನ್ನು ಬಹಳ ಚಂದ ಕೇಳಬೇಕು. ಸ್ವಾಮಿ ದುಷ್ಟ ಆದರೆ ಸೇವಕ ಏನು ಮಾಡಬೇಕು? ಸ್ವಾಮಿ ದುಷ್ಟ ಆದರೆ ಸೇವಕ ಏನು ಮಾಡಬೇಕು? ರಾಜ ದುಷ್ಟ ಆದರೆ ಸಾತ್ವಿಕನಾದ ಮಂತ್ರಿ ಏನು ಮಾಡಬೇಕು? ಪತಿ ದುಷ್ಟ ಆದರೆ ಸಾತ್ವಿಕಳಾದ ಹೆಂಡತಿ ಏನು ಮಾಡಬೇಕು? ಪತ್ನಿ ದುಷ್ಟೆ ಆದರೆ ಸಾತ್ವಿಕನಾದ ಗಂಡ ಏನು ಮಾಡಬೇಕು? ಏನು ಮಾಡಬೇಕು? ಮೂರು ಹಾದಿ ಇದ್ದಾವೆ. ರಾಜ ದುಷ್ಟ ಇದ್ದಾನೆ, ಸೇವಕ ಏನು ಮಾಡ್ಬೋದು ಅಂದರೆ, ಮೊದಲನೇದು ದುಷ್ಟದನ್ನು ಬಿಡಿಸಿ ಬೇರೆ ಇದ್ಬಿಡೋದು, ದೂರ ಇದ್ಬಿಡೋದು. ದುಷ್ಟರನ್ನು ಕಂಡ್ರೆ ದೂರ ಇರು ಅಂತಾರಲ್ಲ, ದೂರ ಇದ್ಬಿಡೋದು. ಎರಡನೇದು ಅವನಿಂದ ದುಷ್ಟದನ್ನು ತ್ಯಜಿಸಿ ಹೊರಗೆ ಬಂದು ಅವನ ವಿರುದ್ಧ ಹೋರಾಡೋದು. ಮೂರನೇದು ಅವನ ಜೊತೆಗೆ ಗೊಣಕೊಂಡು ಬದುಕೋದು. ಈ ಮೂರು ಹಾದಿ ಇದ್ದಾವೆ. ಮೂರರಲ್ಲಿ ಯಾವ್ದು ಆರಿಸ್ಕೋಬೇಕು? ವಿಭೀಷಣ ಎರಡನೇದನ್ನು ಆರಿಸ್ಕೊಂಡ. ಎರಡನೇದೇನು? ಬಿಟ್ಟು ಹೊರಗೆ ಬರಬೇಕು, ವೈರಿಗಳನ್ನು ಸೇರ್ಕೊಂಡು ಅಣ್ಣನ ಹೊಡಿಬೇಕು. ತಪ್ಪಲ್ವಾ? ಪಕ್ಷಾಂತರ ಅಲ್ವಾ ಇದು? ನೀನಿರುವಂಥ ಪಾರ್ಟಿಗೆ ಬಂದು ಅನ್ಯಾಯ ಮಾಡ್ತೀಯಲ್ಲ. ಅವನು ಹೇಳೋದು, ನಮ್ಮ ಅಣ್ಣ ಅಧರ್ಮಿಯಾಗಿದ್ದಾನೆ, ಅಧರ್ಮಕ್ಕೆ ಶಿಕ್ಷೆ ಆಗಬೇಕು, ಶಿಕ್ಷೆ ಕೊಡಬೇಕಾದವನು ರಾಮ, ಅದು ಅವನ ಜೊತೆಗೆ ಸೇರ್ಕೊಂಡಾಗ ಅಣ್ಣಗೆ ಶಿಕ್ಷೆ ಕೊಡೋಕ್ಕಾಗತ್ತೆ. ಅವ್ನು ಮಾಡ್ತಿರೋ ತಪ್ಪಿದೆ, ಅಣ್ಣ ನಿಜ ಪ್ರೀತಿ ಇದೆ, ಆದರೆ ಮಾಡಿದ ಅಧರ್ಮದ ಕೆಲಸ ಹೊಡಿಬೇಕು. ಹೊರಗೆ ಬಂದ ವಿಭೀಷಣ ಎರಡನೇ ದಾರಿಸ್ಕೊಂಡ. ಮಹಾಭಾರತಕ್ಕೆ ಹೋದರೆ ಭೀಷ್ಮ ದ್ರೋಣಾಚಾರ್ಯರಿಗೂ ಮೂರು ಆಯ್ಕೆಗಳಿದ್ದು. ಕೌರವ ದುಷ್ಟ ಅಂತ ಗೊತ್ತಾದಾಗ ಅವರು ಕೂಡ ಬಿಟ್ಟು ದೂರ ಇರ್ಬೋದಾಗಿತ್ತು, ಅಥವಾ ಅವನು ಹೊಡೆದು ಬುದ್ಧಿ ಕಲಿಸ್ಬೇಕಾಗಿತ್ತು. ಆದರೆ ಮೂರನೇದ್ದನ್ನು ಅವ್ರು ಆಯ್ಕೆ ಮಾಡಿಕೊಂಡ್ರು. ಇಬ್ಬರು ದೊಡ್ಡವರೇ, ಭೀಷ್ಮ ದ್ರೋಣರು. ಅವನ ಜೊತೆಗೆ ಗುಣಕೊಂಡು ಇದ್ದರು ಅಷ್ಟೇ ಅಲ್ಲ, ಅವನ ಪರವಾಗಿ ಯುದ್ಧ ಮಾಡಿದರು. ಬಹಳ ದೊಡ್ಡ ತಪ್ಪು ಮಾಡಿದ್ದದು. ತಪ್ಪು ಮಾಡೋರು ಹೇಳ್ತೀನಲ್ಲ, ಇವತ್ತು ಎರಡನೇ ಮಹಾಯುದ್ಧ ಆದಮೇಲೆ ಅಮೆರಿಕನ್ ರಾಷ್ಟ್ರಪತಿ ಕೇಳಿದ್ರಂತೆ, ಎರಡನೇ ಮಹಾಯುದ್ಧಕ್ಕೆ ಕಾರಣ ಯಾರು? ಎಂಥ ಹುಚ್ಚು ಪ್ರಶ್ನೆ, ಎಲ್ರಿಗೂ ಗೊತ್ತಲ್ಲ, ಹಿಟ್ಲರ್ ಅಂದರು. ಆತ ಹೇಳ್ದ, ಹಿಟ್ಲರ್ ಕಾರಣ ಅಲ್ಲ, we are responsible because we saw the evil growing and tolerated it ಅಂತ. We saw the evil growing and tolerated. ಸಜ್ಜನರ ಮೌನ ದುಷ್ಟರ ದೌರ್ಜನ್ಯಕ್ಕಿಂತಕೆಟ್ಟದ್ದು. ಸಜ್ಜನರು ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತಿರ್ತಾರೆ, ನಮ್ಗೆ ಯಾಕೆ ಬೇಕ್ರಿ, ಮಾತಾಡೋದು ಮಾತಾಡ್ತಾರೆ ಬಿಡ್ರಿ, ಇದು ತಪ್ಪಿದು. ಸಜ್ಜನರಾದವ್ರು ಸರಿಯಾಗಿ ಹೇಳಬೇಕಾಗ್ತದೆ, ಮಾತನ್ನು ಗಟ್ಟಿಯಾಗಿ ಹೇಳಬೇಕು. ಅಲ್ಲಿ ದ್ರೋಣರು ಭೀಷ್ಮರು ಮಾಡಲಿಲ್ಲ. ಇಲ್ಲಿ ವಿಭೀಷಣ ಮಾಡಿದ, ಅಣ್ಣನ ಬಿಟ್ಟು ಹೊರಗೆ ಬಂದ. ಅವನು ಇನ್ನೊಂದು ಹಾದಿ ಏನಿತ್ತು ಅವನಿಗೆ, ದೂರ ಇರೋಕ್ಕೂ ಆಗ್ತಿರ್ಲಿಲ್ಲ ಅವನಿಗೆ. ಅಣ್ಣನ ಬಿಟ್ಟು ದೂರ ಇರೋಕೆ ಇರೋದು ಇಷ್ಟೇ ಶ್ರೀಲಂಕೆ. ಅಣ್ಣ ಛಲವಾದಿ, ಇವನು ಹುಡುಕಾಡಿಸಿ ಕರ್ಕೊಂಡ್ ಬರ್ತಿದ್ದ, ಕೊಂದು ಹಾಕ್ತಿದ್ದ ಅಣ್ಣ. ಆದ್ರಿಂದ ತಾನು ರಕ್ಷಣೆ ಪಡ್ಕೋಬೇಕು ಅಂದರೆ ರಾವಣನಕ್ಕಿಂತ ಬಲಶಾಲಿ ಯಾವುದೋ ಒಂದ್ ಕಡೆನೇ ಮೊರೆ ಹೋಗ್ಬೇಕು ಅವನು, ಬೇರೆ ಹಾದಿ ಇಲ್ಲ. ಸಣ್ಣವ್ರ ಕಡೆ ಹೋದ್ರೆ ರಾಮ ಅವನು ಹೊಡೆದು ಹಾಕ್ಬಿಡ್ತಾನೆ. ರಾವಣನನ್ನು ಗೆಲ್ಲುವಂಥ ಶಕ್ತಿ ಇರುವಂಥ ವೈರಿ ಕಡೆಗೆ ಹೋಗಿ ಸೇರ್ಕೋಬೇಕು. ಅವನು ರಾಮ ಮಾತ್ರ ಹಾರಿ ಬರ್ತಾನೆ. ಇಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ರಾಮನ ಕಡೆಗೆ, ಅವನು ತಗೋಬೇಕಾ ತಗೋಬಾರ್ದು? ನಂಬಲಿಕ್ಕಿಲ್ಲ ನೀವು, ಎಲ್ಲರೂ ಬೇಡ ಅಂತಾರೆ, ಇನ್ಕ್ಲೂಡಿಂಗ್ ಆಂಜನೇಯ. ಬೇಡ, ಆ ಪಕ್ಷದವನವನು ಯಾವ ಇದ್ಕೊಂಡು ಬಂದಿದ್ದಾನೋ, ವಿಚಾರ ಇಟ್ಕೊಂಡು ಬಂದಿದ್ದಾನೋ ಗೊತ್ತಿಲ್ಲ.
ಇಲ್ಲಿ ಬಂದು ನಮ್ಮ ವಿರುದ್ಧ ಕೆಲಸ ಮಾಡಿದರೆ, ಇಷ್ಟು ವರ್ಷ ಅಲ್ಲೇ ಇದ್ದಾನೆ, ಈಗ ಬಂದಿದ್ದಾನೆ ಯುದ್ಧ ಹೊತ್ತಿಗೆ, ತಗೋಬೇಡಿ ಅವನ್ನ ಅಂತ. ಆದರೆ ರಾಮ ಹೇಳ್ತಾನೆ, ತಗೋತೀನಿ ಅವನ್ನ ಅಂತ ಹೇಳ್ತಾನೆ. ಯಾಕೆಂದ್ರೆ ಎರಡು ಕಾರಣ ಕೊಡ್ತಾನೆ. ಒಂದು ಕ್ಷತ್ರಿಯ ಧರ್ಮ, ಯಾರಾದರೂ ನನಗೆ ಶರಣಾಗತಿ ಆಗಬೇಕು ಅಂತ ಕೇಳಿದರೆ ಶರಣಾಗತಿ ಕೊಡಬೇಕಾದದ್ದು ಕ್ಷತ್ರಿಯ ಧರ್ಮ, ಅವನು ಕೊಡ್ತೇನೆ. ಎರಡನೇದು, ಅವನಿರೋದ್ರಿಂದ ನನಗೆ ಲೌಕಿಕ ಒಂದು ಲಾಭ ಇದೆ. ಲಂಕೆಯ ಓಣಿ ಓಣಿ ಗೊತ್ತು, ಅವ್ರ ಶಕ್ತಿ ಗೊತ್ತು, ಯುದ್ಧದಲ್ಲಿ ಪ್ರಯೋಜನಕ್ಕೆ ಬರ್ತಾನೋ. ಮೂರನೇದ್ದು, ವಿಭೀಷಣ ಸತ್ಯವಂತ, ಅಣ್ಣನ ಹಾಗೆ ಮೋಸಗಾರ ಅಲ್ಲ, ಆದ್ದರಿಂದ ಮಾಡ್ಕೋಬೇಕು. ಒಪ್ಕೋತಾರೆ, ಯುದ್ಧ ಶುರು ಆಗ್ತದೆ.